ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಟಾಪ್ ಒನ್ ಸೂಪರ್ ಅಕಾಡೆಮಿಗೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಆರನೇ ತರಗತಿಯಿಂದ ಹತ್ತನೇ ತರಗತಿಯ ವಿಡಿಯೋ ಸರಣಿಯಲ್ಲಿ ಇದು ಮೂವತ್ತೈದನೇ ವಿಡಿಯೋ. ಇವತ್ತು ನಾವು akkamahadevi, kanakadasaru, Andal, purandadasaru, ಶಿಶುನಾಳ ಶರೀಫ ಈ ಐದು ಜನ ಪ್ರಮುಖ ವ್ಯಕ್ತಿಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಇದಕ್ಕಿಂತ ಮುಂಚೆ ನೀವು ಯಾರಾದರೂ ನಮ್ಮ ಸೂಪರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಈ ಆರನೇ ತರಗತಿಯಿಂದ ಹತ್ತನೇ ತರಗತಿ ವಿಡಿಯೋ ಸರಣಿಗಳು ಮೂವತ್ತ್ನಾಲ್ಕು ವಿಡಿಯೋಗಳಿವೆ. ನೋಡದೇ ಇದ್ದರೆ ನಮ್ಮ ಸೂಪರ್ ಅಕಾಡೆಮಿಯ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ ಹಾಗೂ ಈ ವಿಡಿಯೋನ ಕೊನೆಯ ತನಕ ನೋಡಿ. ಮೊದಲನೆಯದಾಗಿ akkamahadevi. ಹನ್ನೆರಡನೇ ಶತಮಾನದಲ್ಲಿ ವಚನ ಚಳವಳಿಯಲ್ಲಿ ಭಾಗವಹಿಸಿದ ದಿಟ್ಟ ಮಹಿಳೆ akkamahadevi. akkamahadevi ಹನ್ನೆರಡನೇ ಶತಮಾನದಲ್ಲಿ ವಚನ ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂತಹ ದಿಟ್ಟ ಮಹಿಳೆಯಾಗಿದ್ದಾಳೆ. ಇವರ ಜನನ ಶಿವಮೊಗ್ಗ ಜಿಲ್ಲೆಯ ಉಡುತಡಿ, ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಎಂಬಲ್ಲಿ ಅಕ್ಕಮಹಾದೇವಿಯವರು ಜನನ ತಾಳ್ತಾರೆ. ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ. ತಂದೆ ತಾಯಿಯರು ಬಲವಂತದಿಂದ ರಾಜ ಕೌಶಿಕನೊಂದಿಗೆ ವಿವಾಹನ ಮಾಡ್ತಾರೆ. ಈ ವಿವಾಹವನ್ನು ತ್ಯಜಿಸಿ akkamahadevi ಕಲ್ಯಾಣಕ್ಕೆ ಬರ್ತಾರೆ. ಇವರ ಅಂಕಿತ ನಾಮ ಚೆನ್ನಮಲ್ಲಿಕಾರ್ಜುನ. ಅಂತಿಮವಾಗಿ ಕಲ್ಯಾಣದಿಂದ ಸಿರಿಸಲಿಕ್ಕೆ ತೆರಳುತ್ತಾರೆ ಅಕ್ಕಮಹಾದೇವಿಯವರು. ಅಲ್ಲಿ ಅಂತಿಮವಾಗಿ ಅಲ್ಲಿನ ಕದಳಿವನದಲ್ಲಿ ಶಿವೈಕ್ಯರಾಗ್ತಾರೆ. ಕದಳಿವನದಲ್ಲಿ ಶಿವೈಕ್ಯರಾದರು ಅಕ್ಕಮಹಾದೇವಿಯವರು. ಎರಡನೇದು ಕನಕದಾಸರು. ಕನಕದಾಸರ ಕಾಲ ಹದಿನೈದುನೂರ ಎಂಟರಿಂದ ಹದಿನೈದುನೂರ ಆರು. ಕನಕದಾಸರು ಹದಿನೈದುನೂರ ಎಂಟರಲ್ಲಿ ಹಾವೇರಿ ಜಿಲ್ಲೆಯ ಬಂಕಾಪುರ ತಾಲೂಕಿನ ಬಾಡ್ ಗ್ರಾಮದಲ್ಲಿ ಜನಿಸಿದರು. ಬಾಡ್ ಗ್ರಾಮದಲ್ಲಿ ಕನಕದಾಸರ ಜನನವಾಯಿತು. ಇವರ ಮೂಲ ಹೆಸರು ತಿಮ್ಮಪ್ಪ. ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ. ಇವರ ಗುರು ವ್ಯಾಸರು. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಕನಕದಾಸರ ಅಂಕಿತನಾಮ ಆದಿಕೇಶವ, ಕಾಗಿನೆಲೆ ಆದಿಕೇಶವ. ಕನಕನ ಕಿಂಡಿ ಉಡುಪಿ ಜಿಲ್ಲೆಯಲ್ಲಿದೆ. ಕನಕನ ಕಿಂಡಿ ಉಡುಪಿಯ ಜಿಲ್ಲೆಯಲ್ಲಿದೆ. ಉಡುಪಿಯಲ್ಲಿ ಕನಕದಾಸರಿಗೆ ಶ್ರೀಕೃಷ್ಣ ಪಶ್ಚಿಮವಾಭಿಮುಖವಾಗಿ ಮುಖವನ್ನು ತಿರುಗಿ ಇವರಿಗೆ ಆಶೀರ್ವಾದವನ್ನು ನೀಡ್ತಾನೆ. ಆದ್ದರಿಂದ ಈ ಕನಕನ ಕಿಂಡಿ ಉಡುಪಿ ಜಿಲ್ಲೆಯಲ್ಲೇ ಇದೆ. ಈ ಕನಕದಾಸರ ಕೃತಿಗಳು ಹರಿಭಕ್ತಸಾರ, ನಳಚರಿತೆ, ನಾಳೆ ಚರಿತೆಯಾಗಿದೆ, ನಳಚರಿತೆ, ರಾಮಧಾನ್ಯ ಚರಿತೆ, ಮೋಹನ ತರಂಗಿಣಿ. ಇದು ಒಂದು ಸಾಂಗತ್ಯ ಕೃತಿಯಾಗಿದೆ. ಮೋಹನ ತರಂಗಿಣಿ ಸಾಂಗತ್ಯ ಕೃತಿಯಾಗಿದೆ. ಹರಿಭಕ್ತ ಸಾರ, ನಳಚರಿತೆ, ರಾಮಧಾನ್ಯ ಚರಿತೆ, ಮೋಹನ ತರಂಗಿಣಿ ಇವು ಕನಕದಾಸರ ಕೃತಿಗಳಾಗಿವೆ. ಮೂರನೆಯವರು ಆಂಡಾಳ್. ಇವರು ವಿಷ್ಣು ಚಿತ್ತರ ಸಾಕುಮಗಳು. ಆಂಡಾಳ್ ವಿಷ್ಣು ಚಿತ್ತರ ಸಾಕುಮಗಳು. ವಿಷ್ಣು ಚಿತ್ತರು ಒಬ್ಬರು ಆಳ್ವರಾಗಿದ್ದರು. ಆಳ್ವರು, ವಿಷ್ಣು ಚಿತ್ತರು ಒಬ್ಬ ಆಳ್ವರಾಗಿರ್ತಾರೆ. ಇವರು ಪೇರಿಯಾಳ್ವರ್ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಇವರನ್ನ ಪೇರಿಯಾಳ್ವರ್ ಎಂಬ ಹೆಸರಿನಿಂದ ಕರೀತಾರೆ. ಆಂಡಾಳ್ನ ಮೂಲ ಹೆಸರು ಗೋದಾದೇವಿ. ಇವರ ಮೂಲ ಹೆಸರು ಗೋದಾದೇವಿ. ಇವರು ತಿರುಪಾಮೈ ತಿರುಪಾಮೈ ಎಂಬ ಪ್ರಮುಖ ಗ್ರಂಥವನ್ನು ರಚನೆ ಮಾಡ್ತಾರೆ. ಆಂಡಾಳ್ ಅವರ ಪ್ರಮುಖ ಗ್ರಂಥ ಯಾವುದು ಅಂತ ಕೇಳಿದ್ರೆ ತಿರುಪಾಮೈ. ನಾಲ್ಕನೆಯ ವ್ಯಕ್ತಿ ಪುರಂದರದಾಸರು. ಪುರಂದರದಾಸರು ಇವರು ಪುರಂದರಗಡದಲ್ಲಿ ಜನಿಸಿದರು. ಪುರಂದರದಾಸರು ಪುರಂದರಗಡದಲ್ಲಿ ಜನಿಸಿದರು. ಇವರ ಮೂಲ ಹೆಸರು ಶ್ರೀನಿವಾಸ್ ನಾಯಕ್. ಪುರಂದರದಾಸರ ಮೂಲ ಹೆಸರು ಶ್ರೀನಿವಾಸ್ ನಾಯಕ್. ಇವರ ತಂದೆಯ ಹೆಸರು ವರದಪ್ಪ ನಾಯಕ, ತಾಯಿ ಲೀಲಾವತಿ. ತಂದೆ ವರದಪ್ಪ ನಾಯಕ, ತಾಯಿ ಲೀಲಾವತಿ. ಪುರಂದರದಾಸರವರ ಪತ್ನಿ ಲಕ್ಷ್ಮೀಬಾಯಿ. ಇವರ ಗುರು ವ್ಯಾಸರಾಯರು. ಪುರಂದರದಾಸರ ಗುರು ವ್ಯಾಸರಾಯರು. ಪುರಂದರದಾಸರ ಅಂಕಿತನಾಮ ಪುರಂದರ ವಿಠಲ. ಪುರಂದರದಾಸರು ಎಲ್ಲ ಕಡೆ ಸುತ್ತುತ್ತಾ ಕೊನೆಗೆ ಶ್ರೀಕೃಷ್ಣ ದೇವರಾಯನ ಆಸ್ಥಾನವನ್ನು ಸೇರಿದರು. ಅಲ್ಲಿ ವ್ಯಾಸರಾಯರು ಇವರಿಗೆ ದೀಕ್ಷೆಯನ್ನು ಕೊಟ್ಟು ಪುರಂದರ ಎಂಬ ನಾಮಕರಣ ಮಾಡಿದರು. ಪುರಂದರ ಎಂದು ನಾಮಕರಣ ಮಾಡಿದವರು ಯಾರು ಅಂತ ಕೇಳಿದ್ರೆ ಅವರು ವ್ಯಾಸರಾಯರು. ಶ್ರೀಕೃಷ್ಣ ದೇವರಾಯನ ಆಸ್ಥಾನಕ್ಕೆ ಸೇರಿ ಅಲ್ಲಿ ವ್ಯಾಸರಾಯರು ಇವರಿಗೆ ದೀಕ್ಷೆಯನ್ನು ಕೊಟ್ಟು ಪುರಂದರ ಎಂಬ ನಾಮಕರಣವನ್ನು ಮಾಡ್ತಾರೆ. ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಪುರಂದರದಾಸರವನ್ನು ಕರೆಯುತ್ತಾರೆ. ಇದು ತುಂಬ ಎಕ್ಸಾಮ್ಗಳಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಯಾಗಿದೆ. ಕೊನೆಯ ಮತ್ತು ಪ್ರಮುಖವಾಗಿರ್ತಕ್ಕಂತಹ ಐದನೆಯ ವ್ಯಕ್ತಿ ಶಿಶುನಾಳ ಶರೀಫರು. ಶಿಶುನಾಳ ಶರೀಫರು ಶಿಶುನಾಳ ಶರೀಫರು ಕನ್ನಡದ ಮೊದಲ ಮುಸ್ಲಿಂ ಕವಿಯಾಗಿದ್ದಾರೆ. ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು ಅಂತ ಕೇಳಿದ್ರೆ ಶಿಶುನಾಳ ಶರೀಫ. ಇವರನ್ನು ಕರ್ನಾಟಕದ ಕಬೀರ ಎಂದು ಕರೆಯುತ್ತಾರೆ. ಯಾರನ್ನು ಕರ್ನಾಟಕದ ಕಬೀರ ಎಂದು ಕರೀತಾರೆಪ್ಪ ಅಂದರೆ ಶಿಶುನಾಳ ಶರೀಫರು. ಇವರ ಜನನ ಶಿಶುನಾಳ ಗ್ರಾಮದಲ್ಲೇ ಇವರು ಜನಿಸ್ತಾರೆ. ಹದಿನೆಂಟುನೂರ ಹತ್ತೊಂಬತ್ತರಲ್ಲಿ ಶಿಶುನಾಳದಲ್ಲಿ ಜನಿಸ್ತಾರೆ. ಇವರ ತಂದೆ ಇನಾಮ್ ಸಾಹೇಬ್, ತಾಯಿ ಅಜ್ಜಮ್ಮ ಹಜ್ಜಮ್ಮ.
ತಂದೆ ಇನಾಮ್ ಸಾಹೇಬ್, ತಾಯಿ ಹಜ್ಜಮ್ಮ, ಅಜ್ಜಮ್ಮ ಆಗಿದೆ ಹಜ್ಜಮ್ಮ. ಗುರು ಗೋವಿಂದ ಭಟ್ಟರು. ಇವರ ಸಮಾಧಿ ಶಿಶುನಾಳದಲ್ಲೇ ಇದೆ. ಶಿಶುನಾಳ ಶರೀಫರ ಸಮಾಧಿ ಶಿಶುನಾಳ ಗ್ರಾಮದಲ್ಲಿದೆ. ಓಕೆ ಸ್ನೇಹಿತರೆ, ಇವತ್ತು ನಾವು ಪ್ರಮುಖ ಐದು ವ್ಯಕ್ತಿಗಳನ್ನು ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ನಾಳೆ ಇನ್ನೂ ಅನೇಕ ವಿಷಯಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ನೀವು ಈ sda ಮತ್ತು fda ಎಕ್ಸಾಮ್ಗೆ ಪ್ರಿಪೇರ್ ಆಗೋರು ನಮ್ಮ ಚಾನಲನ್ನು ಫಾಲೋ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಷಯದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.